एक साथ कदम ताल शुरू कर।
ಇರ್ತಕ್ಕಂಥ ನಾಗರಾಜ್ ಅವರು ಹಾಗೆ ಪ್ರಕಾಶ್ ಅವರು ಹಾಗೆ ಅತಿಥಿಯಾಗಿರ್ತಕ್ಕಂಥ ಶ್ರೀಕಂಠಣ್ಣವರು ಸೇರಿ ನಡೆಸಿಕೊಡಬೇಕಾಗಿ ವಿನಂತಿ.
जय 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 हे। हाथ नीचे। एक साथ ध्वजगीत शुरू। हमारा विजयी विश्व तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा, सदा शक्ति बरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तनु मन सारा, झंडा ऊंचा रहे हमारा, विजय प्यारा प्यारा, विजयी विश्व तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा। एक साथ वंदे मातरम गीत शुरू कर। वंदे मातरम, वंदे मातरम, सुजलां जलशीतलां सस्य मातरम, वंदे मातरम, शुभलकितयामिनी सुमधुरभाषिणी, सुखदां वरदां मातरम, वंदे मातरम, वंदे मातरम, वंदे।
ಪ್ರಕಾಶ್ ಅವರು ಹಿಂದೆ ಇದ್ರು, ಈಗ ನಾಗರಾಜ್ ಅವರು ಹಾಗೂ ಮಸ್ತಾನ್ ಅವರು, ನಮ್ಮ ಆತ್ಮೀಯ ಸ್ನೇಹಿತರಂತ ಮೋಹನಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಹಾಗೂ ಬಂದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರೂ ಕೂಡ ನನ್ನ ಆತ್ಮೀಯ ಸ್ನೇಹಿತರು ವಿನಯ್, ಬಸವರಾಜ್ ಎಲ್ಲರೂ ಕೂಡ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ನೀವೆಲ್ಲರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಚೆನ್ನಾಗಿ ಓದ್ಬೇಕು. ಅದೇ ರೀತಿ ನಿಮ್ಮ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆ ವಿದ್ಯೆಯನ್ನು ಹೇಳ್ಕೊಡ್ತಕ್ಕಂಥ ನಮ್ಮ ಎಲ್ಲ ಟೀಚರ್ಸ್ ಇದ್ದಾರೆ, ಅವರು ಕೂಡ ಒಳ್ಳೇದಾಗ್ಲಿ, ಮುಂದಿನ ದಿವಸ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವು ಇವತ್ತು ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೆ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ದಿನಾಚರಣೆಯ ಶುಭಾಶಯ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. बोलो भारत माता की, भारत माता की, महात्मा गांधी की, महात्मा गांधी जी की।
ಗಳಿಸಿದಂತಹ ನಮ್ಮ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿ ಕುಮಾರ್ ಅಮನ್ ಕುಮಾರ್
ಬಾಯ್ಲಿ ಮೇಲೆ ಮೇಲೆ
ಅವನಿಗೆ ನಾಲ್ಕು ಪ್ರಥಮ ಬಹುಮಾನಗಳನ್ನು ಗಳಿಸಿದ್ದಾನೆ. ಓ, ಇದು ಕೊಡಿ.
ನಾಲ್ಕು ಹಾಕ್ರಿ ಅಧ್ಯಕ್ಷರೇ, ಬರ್ರಿ
ನೋಡಿ, ಅಮ್ಮನಿಗೆ ಜೋರ್ ಚಪ್ಪಾಳೆ ಹಾಕ್ರಿ. ಇನ್ನೊಂದು ನಾಲ್ಕು ಅವನಿಗೆ ಒಟ್ಟು. ನೋಡಿ, ಪ್ರಥಮ ಬಹುಮಾನ ಅವನಿಗೆ. ನಾನೂರು ಮೀಟರ್ ಓಟದಲ್ಲಿ ಫಸ್ಟ್, ಇನ್ನೂರು ಮೀಟರ್ ಓಟದಲ್ಲಿ ಫಸ್ಟ್, ತಟ್ಟೆ ಓಟದಲ್ಲಿ ಫಸ್ಟ್, ಗುಂಡು ಎಸೆತದಲ್ಲಿ, ರಿಲೇನಲ್ಲಿ ಫಸ್ಟ್. ಫಸ್ಟ್ ನಾಲ್ಕು ಜೋರ ಚಪ್ಪಾಳೆ ಹಾಕಿ. ಫಸ್ಟ್. ಹಾಗೆ ಅಭಿಷೇಕ್ ನೆಕ್ಸ್ಟ್, ಅವನಿಗೆ ಮೂರು ಬಹುಮಾನಗಳು ಪ್ರಥಮ ಬಂದಿದೆ ಲವಕುಶಿಗೆ.
ಎರಡು ಒಂದೇ ಕೊಡಿ.
ನೆಕ್ಸ್ಟ್ ಆರನೇ ತರಗತಿ ವಿದ್ಯಾರ್ಥಿ ಅಭಿಷೇಕ್, ಇವನಿಗೂ ಕೂಡ ರಿಲೇ. ನೆಕ್ಸ್ಟ್ ಯಾರು? ಆ, ಮುಬಾರಕ್, ಐ- ಐದನೇ ತರಗತಿ ಮುಬಾರಕ್ ಇವನು. ಏಳನೇ ತರಗತಿ ವಿದ್ಯಾರ್ಥಿನಿ ಪೂಜಾ, ಇವಳು ಕೂಡ ನಾನ್ನೂರು ಮೀಟರ್ ಓಟದಲ್ಲಿ ಮತ್ತು ತಟ್ಟೆ ಎಸೆತದಲ್ಲಿ ಹೆಣ್ಣು ಮಕ್ಕಳ ವಿಭಾಗದಲ್ಲಿ ಎರಡು ಒಟ್ಟಿಗೆ ಹಾಕಿ. ಬಹುಮಾನ ವಿತರಣೆ ಮಾಡಿದಂತಹ ಶ್ರೀಯುತ ಶ್ರೀಕಾಂತ್ ಸರ್ ಅವರಿಗೆ ಧನ್ಯವಾದಗಳು. ಎಲ್ಲರಿಗೂ ಸಹ ಇಲ್ಲಿ ಎಲ್ಲರಿಗೂ ಧನ್ಯವಾದಗಳು.